ದೀಪಾವಳಿ.
ಏ.
ಸಿಚುವೇಶನ್ ಸರಿ ಇಜ್ಜಿ, ನಮಕ್ ಒಂಜಿ ಅರ್ನಿಂಗ್ಸ್ ಉಂಡು. ಎಲ್ಲ ಚಂಡಿ ಅಂದ.
ಹಾಯ್ ಮಾತಿರೆಗ್ಲಾ, welcome back to my vlog. ಯಾನಿಕ್ಲಾ ಹರ್ಷಿತಾ. ಇನಿ ದೀಪಾವಳಿ, ಮಾತೆರೆಗ್ಲ ಹ್ಯಾಪಿ ದೀಪಾವಳಿ. ದೀಪದ ಬೊಲ್ಪು ಬೆಳಗ್ಲೆಕ ಮಾತನೆ ಇಲ್ಲಡ್ಲ ಶಾಂತಿ, ಆರೋಗ್ಯ, ನೆಮ್ಮದಿ ಮಾತ ಬೆಳಗಡನ್ ಪನ್ಪೆ. ಒಂದೆರಡು ಇಂಪು ಯಾನ್ ಒಂಜಿ ಲಾಗ್ ಅಪ್ಲೋಡ್ ಮಂತಿತ್ತೆ, ಆಚಿನ ಬಳ್ಳಿದ ಲಾಗ್ ಅಪ್ಲೋಡ್ ಮಂತಿತ್ತೆ. ಐದು ಬುಕ್ಕ ಇನಿಯೇ ಲಾಗ್ ಮಂತೊಂದಿಪ್ಪುನ. ಪಂಡ ಮಸ್ತ್ ಟೈಮ್ ಆಂಡ್ ಲಾಗ್ ಅಪ್ಲೋಡ್ ಲಾಗ್ ಮಂತೊಂದು ಆಪುಂಡು. ಅಂಡ ಕಾಲೇಜ್ ವರ್ಕ್ ಜಾಸ್ತಿ ಇರ್ತೈತೆ, ಅಂಚ ಲಾಗ್ ಮನ್ಪೆರೆ ಆಪಿಜ. ನನಗೆ ಲಾಗ್ ಮನ್ಪೆರೆ ಆಸೆ ಇತ್ತು, ಯೂಟ್ಯೂಬ್ ಕನ್ಸಿಸ್ಟೆನ್ಸಿ ಅದು ಇಪ್ಪೊಡು, ಲಾಗ್ ಅಪ್ಲೋಡ್ ಮಂತೊಂದು ಇಪ್ಪೊಡು. ಅಂಡ ಚೂರು ಟೈಮ್ ಯಾರಿಜ್ಜಂದು ಅಂಚ ಬೊಕ ಇನಿ ಅಪ್ಲೋಡ್ ಮಂತೊಂದುಲ್ಲೆ. ಬೊಕ ಏರ್ ಮಾತ ನನ್ನಲೇನ ಚಾನಲ್ ಸಬ್ಸ್ಕ್ರೈಬ್ ಆತಿಜರ ಪೋದು ಬೇಗ ಬೇಗ ಸಬ್ಸ್ಕ್ರೈಬ್ ಅಂತ ಪನೊಂದು. ಬೊಕ ಏರ್ ಮಾತ ಇಂಚ ದೀಪಾವಳಿನ ಸೆಲೆಬ್ರೇಷನ್ ಮಂತಾರ ಅಂತ ಪನ್ಪುನೆ ನಂಜಿ ಕಮೆಂಟ್ ಮನ್ಪುಲೆ. ಈ ವಿಡಿಯೋನ ಅಪ್ಲೋಡ್ ಮಂತ ನೆಕ್ಲೆಲ್ಲದ ಕೋರಿ ಎಂಕ್ ಯಾನ್ ಏಪನಾಯ ಲಾಗ್ ಸುರು ಮಂತನಲ್ಲ, ಎಂಕ ಒಂಜೈನ ಉಪ್ಪದ್ರ ಇಪ್ಪುಂಡೆ. ವಾಯ್ಸ್ ಓವರ್ ಕೊರ್ರ ಗೊತ್ತುಜ್ಜಿ, ಲಾಗ್ ಮನ್ಪೆರ ಗೊತ್ತುಜ್ಜಿ, ಅವು ಬರ್ತಾಂಡ್ ಕೊಕ್ಕೊಕ್ಕೋ ಪಂಡದಾಂಡ್. ಏನ ಪ್ರತಿಯೊಂಜಿ ಲಾಗ್ ಇಡ್ಲ ಕೋರಿದ ಕೋರಿ ಅರ್ಧರ್ನ ಲಾಗ್ ಇಪ್ಪಂದು. ಐನ್ ಮಾತ ತೂ ಒಂದು ಐನ್ ಒಂಜಿ ಕ್ಷಮೆ ಇಪ್ಪಡ್ ಪಂಡ ನಾವು ಮಾತ ಲಾಗ್ ಇಡ್ಲ ಕೋರಿ ಬರ್ಪುಂಡೆ, ಐನ್ ದಾಲ ಒಂಥರ ಆಪುಜಿ. ಏನ್ ಕೆಲವೊಂದ್ಸಲ ವಾಯ್ಸ್ ಓವರ್ ಕೊರ್ನಾಗಲ ಅವು ಗೊಬ್ಬೆ ಪಾಡೊಂದೇ ಇಪ್ಪುಂಡು. ಏನಾಯ್ತು ಒಂದ್ಸಲ ಏನೊಂಜಿ ವಾಯ್ಸ್ ಓವರ್ ಕೊರ್ನಾಗ ಕತ್ತಲೆ ಗಿಡಿಕ ಕೋರಿ ಸೌಂಡ್ ಅಂತ ಇತ್ತಲ್ಲ, ಐಕ್ ಬೊಲ್ಪುಗು ಬೇಗ ಲಕ್ಕದು ವಾಯ್ಸ್ ಓವರ್ ಕೊರ್ಕಂದ್ ನಾಲ್ಕು ಗಂಟೆ ಲಕ್ಕದಿತ್ತೆ. ನಾಲ್ಕು ಗಂಟೆ ಇರ್ದೇ ಈ ಕೋರಿ ಯಾರದ್ದು ಉಂತ ಬಂದೆ. ಲಾಸ್ಟ್ ಎನ್ ಮಂಟೆ ಮುಟ್ಟಲ್ಲ ಎಂಕ ಆತದ ಎನ್ ಮಂಟೆಗೆ ಇಂಕ ವಾಯ್ಸ್ ಓವರ್ ಕೊರ್ನ ತಿಕ್ಕಿಂದು. ಅಂಚ ಬಡ ಕೋರಿ ಒಂಜಿ ಉಪ್ಪನ ಮಂತೊಂದು ಎಪ್ಪುಂಡು. ಬೊಕ ಏರ್ ಮಾತ ಎಂಚ ಮಾತ ದೀಪಾವಳಿ ಸೆಲೆಬ್ರೇಷನ್ ಮಂತಾರ ಐ ಮಾತ ಪಲ್ಲೆ. ಯಾನ್ ಈ ವಿಡಿಯೋ ಅಪ್ಲೋಡ್ ಮನ್ಪುನಾಗ ಒಂಜಿ ರಡ್ಡ್ ದಿನ ಲೇಟ್ ಆವು. ಅಪಗ ನಿಕಲ ಮಾತ ದೀಪಾವಳಿ ಸೆಲೆಬ್ರೇಷನ್ ಆದಿಪ್ಪುಂಡು. ಅಂಚಾದ್ ಆ ದೀಪಾವಳಿ ಎಂಚ ಇತ್ತು ಒಂಜಿ ಕಮೆಂಟ್ ಮನ್ಪುಲೆ. ಬೊಕ ಈ ಲಾಗ್ ಇಷ್ಟ ಆದಿತ್ತು ಬೊಕ ಲೈಕ್ ಮನ್ಪುಲೆ. ಬೊಕ ಈ ವಿಡಿಯೋನು ಲಾಸ್ಟ್ ಮುಟ್ಟಲ ತೂಲೆ, ಸ್ಕಿಪ್ ಮನ್ಪಂದೆ ತೂಲೆ. ಎನ್ನ ಕಿನ್ಯ ಫ್ಯಾಮಿಲಿ ದೊಟ್ಟಿಗೆ ಒಂಜಿ ಮನಸ್ಸು ದಿಂಜಿನ ದೀಪಾವಳಿನ ಆಚರಿಸಾಗ ಮಾತೆರೆಗ್ಲ ಹ್ಯಾಪಿ ದೀಪಾವಳಿ. ಕೆಲವರು ಫ್ಯಾಮಿಲಿ ಒಟ್ಟಿಗೆ ಇಪ್ಪಾರೆ, ಕೆಲವರು ವರ್ಕ್ ಫ್ಯಾಮಿಲಿ ದೂರ ಪೋದಿಪ್ಪಾರೆ. ಏರ್ಲ ಬೇಜಾರ ಮಂತೊನೊಡ್ಚಿ, ಫ್ಯಾಮಿಲಿ ಕೈತಲ್ ಇಜ್ಜ ನಮ್ಮ ಅಂದು. ನಮಕ್ ಒಂಜಿ ದಿನ ಬರ್ಪುಂಡು. ಪಂಡ ದುಂಬ ಮಾತ ಎಂಕ್ ಎಂಚ ಆಪೆದುನ ಪಂಡ ಸಿಚುವೇಶನ್ ಸರಿ ಇಜ್ಜಿ, ನಮಕ್ ಒಂಜಿ ಅರ್ನಿಂಗ್ಸ್ ಆವೊಡು, ಐದು ದೀಪಾವಳಿ ಗ್ರ್ಯಾಂಡ್ ಸೆಲೆಬ್ರೇಷನ್ ಮನ್ಪೊಡು ಮಾತ ಇತ್ತುಂಡು. ಅಂಚನೆ ಏನ್ ಕೆಲವೊಂದ್ಸಲ ಎನ್ನಿದು ಮನ್ಸೊಂದಿತ್ತ, ದೀಪಾವಳಿ ಸೆಲೆಬ್ರೇಷನ್ ಮನ್ಸೊಂದಿತ್ತ. ಅಂಡ ದಾದನ ಮನಸ್ಸಿಗೆ ಫುಲ್ ಸಮಾಧಾನ, ಸ್ಯಾಟಿಸ್ಫ್ಯಾಕ್ಷನ್ ಒಂದು ಇಜ್ಜಾದಿ ಅಂಡ ಇತ್ತಿರ್ದು ಬುಕ್ಕ ಏನ ಕೆಲವು ಫ್ರೆಂಡ್ಸ್ ನಕ್ಲಿ ಮಾತ ಜಾಬ್ ಪೋತಿರ್. ಅಂಡ ಅಕ್ಲಿಗ್ ಇದು ಅರ್ನಿಂಗ್ಸ್ ಮಂತೊಂದಿಲ್ಲೇರು. ಅಂಡ ಪನ್ನ ಒಟ್ಟಿಗೆ ಅಕ್ಲೆ ಊರಿಗೆ ಬರ್ತು ಫ್ಯಾಮಿಲಿ ಸೆಲೆಬ್ರೇಷನ್ ಮಾಡ್ತಾರೆ. ಅಪ್ಪ ಜನ ಇತ್ತನ ನಮ್ಮ ಅದಕ್ಕೋಸ್ಕರ ನಮ್ಮ ಎಂಚ ಉಲ್ಲ ಇತ್ತನೆಡೆ ನಮ್ಮ ಸೆಲೆಬ್ರೇಷನ್ ಅಂತ ಅನ್ಕೋಡು. ಅವು ಮಲ್ಲ ದೀಪಾವಳಿ ಆದಿಪ್ಪಡು ಅಥವಾ ಕಿನ್ಯ ದೀಪಾವಳಿ ಆದಿಪ್ಪಡು, ಸೆಲೆಬ್ರೇಷನ್. ಕೆಲವರು ದೂರ ದೂರ ಇರ್ತದ, ಫ್ಯಾಮಿಲಿ ಮಿಸ್ ಅಂತ ಇರ್ತಾರಲ್ಲ, ಬೇಜಾರು ಮನ್ಪೊಡ್ಚಿ. ಪ್ರತಿಫಲ ತಿಕ್ಕೊಂಡೆ ನಮ್ಮ ಒಂಜತ್ತೊಂಜನ ಹ್ಯಾಪಿ ಆದ ಫ್ಯಾಮಿಲಿ ದೊಟ್ಟಿಗೆ ಸೆಲೆಬ್ರೇಷನ್ ಮಾಡ್ತಾರ ಟೈಮ್ ಬರ್ಪುಂಡು. ಇತ್ತೆ ಓಲ್ಲರೆ ಅಯ್ಯೋ ಈ ಕೋರಿದ ಅವಸ್ಥೆನೆ ಅಂಚ ಅಲ್ಲೇ ಇತ್ತನ ಅಲ್ಪರ್ದ ದೀಪಾವಳಿನ ಸೆಲೆಬ್ರೇಷನ್ ಮಾಡ್ಲೆ ಬರೋದು. ಇನ್ನೇನ ಆಚಿ ಆಚೆ ಬರ್ಪಲ್ಲ ಮೊನ್ನೆ ಆಚಿನೊಟ್ಟಿಗೆ ಲಾಗ್ ಮಂದಿನ, ಇನ್ನು ರಿಟರ್ನ್ ಆಚೆ ಬರ್ಕೊಂಡು ಅಲ್ಲೊಟ್ಟಿಗೆ ಅಲ್ಲಿ ಇನ್ನಿತ ಲಾಗ್ಗಳ ತೂಲೆ, ಲೈಕ್ ಮನ್ಪ್ಲೆ. ಇತ್ತೆ ಮಧ್ಯಾಹ್ನ ಮೂಜಿ ಗಂಟೆ ಆತುಂಡು. ಇತ್ತೆನೊಂಜಿ ಅಡಿಗೆ ಮಂತೊನ್ ಕಾಂದ್ ಬೇಗ ಬೇಗ ಮಂತುಂಡ ಎಡ್ಡೆ ಅಂದ್. ಜನ ಬರ್ಸ ಬತ್ತುಂಡ ಕರೆಂಟ್ ಮಾತ ಪೋಪುಂಡು, ಬೊಕ ಅಡಿಗೆ ಅನ್ಪೆರೆಗ್ಲ ಬಂಗ ಆಪುಂಡು. ಅಂಚ ಬೇಗ ಬೇಗ ಅಡಿಗೆ ಮಂತೊಂಡ. ಅಮ್ಮ ಇಡ್ಲಿಗೆ ಬೊಲ್ಪು ಬೇಗನೆ ಕಡೆದೀತೆರ್. ಅಂಚ ನನ ಐನ್ ಮೈಪುಗಾಂದ್.
ನನಕ್ಕೆ ಪಾಡೊಚ್ಚಿ ಸ್ವಾಮಿ. ಅತಕ ಅವು ಈ ವರ್ಷ ನನ್ನ ಜೀವನ.
ದಾತಂಪನೆ ಮಗ ಬಂದ ಮೈಪುನ ದಾದಕವು ಇಡ್ಡಿಗ ಮೈಪುಲವೇ. ಹ್ಯಾಪಿ ದೀಪಾವಳಿ ಪಲ್ಲೆ ಮಗ.
ಅಂದು.
ಇತ್ತು ರೇಟ್ ಉಂಡಿಗೆ ಒಂಜಿ ತಿಬಿಲಾಗ ಪತ್ತು ರೂಪಾಯಿ ಮಾತುಂಡಿಗೆ.
ಓಲು ಏರ್ವನ್ನೆ ಮೂಜ ರೂಪಾಯಿ.
ಮೂಜ ರೂಪಾಯಿ.
ಮಣ್ಣುದಿಗೆ.
ನೆಕ್ ಎಂದು ಒಂದು ಖುಷಿ ಆಪುಂಡು ಉಂದು. ಹ್ಯಾಪಿ ದೀಪಾವಳಿ. ಹಾ ಗೈಸ್, ಮಾತೆಲ್ಲ ಎಂಚ ಆಚರಿಸುವ ಗೊತ್ತಿಜ್ಜಿ. ಅಂಡ ಫುಲ್ ಬರ್ಸ ಪಿದೈ ಪಿದೈ ಕಾತು ಕಾತದ ಬಾಕಿ ನಾನೆಲ್ಲ ಬರ್ಸ ಉಂತೊಂದಿಜ್ಜಿ, ಕಾತೋಂದಿಲ್ಲ. ಇತ್ತೆ ಬುಡ್ಪುಡು ಬುಕ್ಕ ಬಡ್ಪುಡು ನಾನ ಕೋಡೆ ಮುರಣಿ ಅಂಡೆಲ್ಲ ಬರ್ಸ ಉಂಟುದಿತ್ತು ಅಂಚೆ ನೀ ಉಂತೊಂದಿಜ್ಜಿ, ಬರ್ಸ ಬರೋ ಒಂದೇ ಉಂಡು. ಅಂಚ ಅಂಡಲ ಪೂರ ನಿಂಗ್ಲ ರಂಗೋಲಿ.
ಹ್ಯಾಪಿ ದೀಪಾವಳಿ.
ಹ್ಯಾಪಿ ದೀಪಾವಳಿ.
ಹೌದಾದ ಹೌದಾದ ಎಂಕ್ಲ ಬಾಬದ. ಹಾಯ್ ಮಬ್ಲೆ.
ಹಾಯ್.
ಬಕ.
ಹ್ಯಾಪಿ ದೀಪಾವಳಿ.
ಹ್ಯಾಪಿ ದೀಪಾವಳಿ. ಆ ಐನ್ ಪಂಡರ್ ಬೇತದಲ್ಲ ಪಲ್ಲೆ ಪದ್ಯ ಪಲ್ಲೆ ಮಗೆ ಕಡ್ದಾದ ಪನ್ನೆ ರಂಗೋಲಿದ ಪದ್ಯ ಪಂಡರಿರು.
ರಂಗೋಲಿ ಬದಿ ಬೆಳಿದವೋ.
ಆ.
ಬೆಳಿದವೋ.
ಆ.
ರಂಗೋಲಿ ಬೆಳಿದವೋ.
ಆ ಅವೆಂಚ ಫಸ್ಟ್ ಗೆಂಚ?
ರಂಗೋಲಿ ಬದಿ ಬಿಳಿ ಬದಿ ಬೆಳಿದವೋ.
ಆ ಹಾ ಓಕೆ.
ರಂಗೋಲಿ ಬಿಳಿ ಬೆಳಿದವೋ.
ಹ್ಮ್. ಇದು ಹ್ಯಾಂಡ್ ಮೇಡ್ ಎನ್ನ ಗುಡುದೀಪ ಎಂಚ ಉಂಡು ಕಮೆಂಟ್ ಮಂತ್ಲೆ. ನೆಕ್ ಮೂಜಿ ದಿನ ಅಂಡ್ ಮಂತದ ಮೂಜಿ ದಿನ ಅಂಡ್ ಅಂಡ ಅವು ಪಂಡ ವಯರ್ ತಿಕ್ಕಾಯರ ವಯರ್ ಇತ್ತಂಡ್ ಅಂಚಾದ್ ಬಾಕಿ ಆತನ ಅಂಚ ಚೂರ ಎಲ್ಲ ಸೊಂಟ ಮಾತ ಡ್ಯಾಮೇಜ್ ಆತನ. ಲೈಟ್ ಬಾಡಿಗೆ. ಎಲ್ಲ ಅಮ್ಮ ಬಜಿಲ್ ಮರಿತೊಂದೊಲ್ಲೇರ್ ಗಾಯ್ಸ್. ಹ್ಮ್ ಅತಿ ಯಾವ್ದಾ ಬಜಿಲ್ ಹ್ಮ್ ಜನ ಲೈನ್ ತಿನ್ಪುಜಿರು ಪಕ್ಕಡ. ಬರ್ಸ ಬರೋನೊಂದು ಗಾಯ್ಸ್, ಅವೇ ಬೇಜಾರು ಅವನಿದ್ರೆ ರಡ್ಡು ದಿನ ಅಂಟೆ ಬರ್ಸ ಬೈಜಿ ಅಂಡ ಇನಿ ಬರೋನುಂಡತ ಇನಿ ಮಸ್ತ್ ಕೋಡೆ ಬೈಜಿ. ಹಾ ಕೋಡೆ ಬೈಜಿ ಮೊನ್ನೆ ಬೈಜಿ ಇನಿ ಬರ್ತನತ.
ಗಟ್ಟಿ.
ಒಂಜಿ ಅಂಟ್ಲೆ ಆ ದೊಡ್ಡ ತಿನ್ನಾಡು ಬುಕ್ಕ ಅಪ್ಪೆಗ ಅವೇ.
ದಾದ ಮಗ, ದಾದ ಬೋಡು ಮಗ.
ನೆರೆ ಚಕ್ರ ಉಲೈ ಬಿಡ್ತಿದ್ಲೆ. ಏ ಹೌದಾಯ್ತಾ ಇನ್ನು? ಕೈ ದೆಪ್ಪು ಅವು ಸುರ್ಸುರು ಗಡ್ಡೆ, ಅವು ಟಪ್ಪ ಅನ್ಪುದಿ, ಅವು ಟಪ್ಪ ಅನ್ಪುದಿ ಸುರ್ಸುರು ಗಡ್ಡೆವ.
ಹ್ಯಾಪಿ ದೀಪಾವಳಿ! ಬರ್ಸದ ನನ್ನ ದೀಪಾವಳಿ. ಅಜ್ಜಿ ಬಡ ಎಲ್ಲ ಚಂಡಿ ಅಂದ.
ಒಂಜಿ ಬೆದ್ರಂಡು ಎಲ್ಟ್ರಸ್ ಅರ್ತಿದ್ದ.
ಗೈಸ್, ಸುಮ್ಮನೆ ಲಾಗ್ ಆದಿತ್ತು. ಲಾಗ್ ಇಷ್ಟ ಆದಿತ್ತು ಲೈಕ್ ಮನ್ಪ್ಲೆ. ಬೊಕ್ಕ ಏರ್ ಮಾತ್ರ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆದಿರ್ಬೋದು, ಬೇಗ ಬೇಗ ಸಬ್ಸ್ಕ್ರೈಬ್ ಆಲೆ. And once again, happy Deepavali! Tata, bye, take care.